ಇಂಥವನಿಗೆ ಗಂಟೆ ಹಾಲ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ವಂತೆ ಇವ್ರ ಮಕ್ಕಳಿಗೆ ಸ್ನಾನ ಮಾಡಿಸಲ್ವಂತೆ ಎದ್ದುಗಳು ಅಂಗ ಕಾಪಿ ಕುಡಿತಾರಂತೆ ಯಾವುದು ಆಚರಣೆ ಇಲ್ಲವಂತೆ ಅದಕ್ಕೆ ನಾನು ಮುಳ್ಳಾಗಿಯಮ್ಕೊಂಡು ಗಂಟೆ ಅಲ್ಲಿ ಇದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ನೋವು ಇದ್ದ ಅವಾಗ ಅವನು ಬಂದು ಇಲ್ಲ ಸ್ವಾಮಿ ಇನ್ಮೇಲೆ ಹಂಗೆ ಮಾಡಲ್ಲ ನಾನು ಅಂಥೇಳಿ ಅವ್ರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ದೆ ನೋಡಿ ಕಾಯಕ ಸಿಕ್ಕ ದುಡ್ಡು ತಗೊಳಂಗಿಲ್ಲ ಒಂದಿಡಿ ಹಿಟ್ಟು ಅವಂದು ನಾಲ್ಕು ಕಾಣಿಗೊಂದು ಇಳಿದು ಹಿಡಿದು ಹೋಗ್ತಾಯಿತ್ತು ಅದಕ್ಕೂ ಮೀರ್ತಿದ್ರು ಕೆಲವರು ಆವಾಗ ಅವ್ರಿಗೆ ಶಸ್ತ್ರೂಪವಾಡೋದು ಮತ್ತೊಬ್ಬರನು ಅವನ ಮನೆ ಮುಂದೆ ಬಂದು ಮುಳ್ಳಾವಿಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗೆ ಇರುತ್ತಲ್ಲ ಅದು ಅದನ್ನ ಚುಚ್ಚುಕೆ ರಕ್ತ ಫ್ರಸ್ ಬೀಳ್ತಾಯಿತ್ತು ಮತ್ತೆ ಗಂಟೆ ಅಲ್ಲಿ ಎಲ್ಲ ಜನ ಸೇರೋರು ಯಾಕೆ ಇವನು ಐನರಿಗೂ ಬೆಲೆ ಕೊಡಲ್ವಂತೆ ಆ ಪೂಜೆನೂ ಮಾಡಿಲ್ವಂತೆ ನೋಡಪ್ಪ ಇವನು ಅಂತ ಹಂಗೆ ನೀನು ಯಾಕೆ ನಾವು ತಗೊಳ್ತೀಯ ಅವರ ಉದ್ದಾರಕ್ಕಾಗಿ ಇವು ಮಠಗಳು ಮಾನ್ಯಗಳು ಹಿರಿಯರು ಒಂದು ಸಮಾಜವನ್ನು ಸಿದ್ಧುವಂತ ಸಂಕೀರ್ಣ ಆದರ್ಶ ತತ್ವಗಳು ಅವರು ನೋವು ತಗೊಳ್ತಿದ್ದ ಮತ್ತು ಕೆಳಗೆ ಕೆಳಗಿಳಿತ ಇದ್ದ ಒಂದು ಕಾಲು ರೂಪಾಯಿ ಇದ್ದ ಇಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ಇತ್ತು ಇವತ್ತು ಅದು ಯಾವುದು ಇಲ್ಲ ಇವತ್ತು ಐನರ್ಗೆ ಕರಿಯರು ಸ್ವಾಮಿಯರು ಕರಿಯರು ವರವರ ಕರಿಯರು ಹಬ್ಬಕ್ಕೆ ಕರಿಯರು ಅಲ್ಲಿಯೂ ಇಲ್ಲ ಈಗ ಹುಟ್ಟಿದಾಗ ಸತ್ತಾಗಿ ಎರಡು ಸತಿ ಕರಿತಾರೆ ಅದು ಇದೆ ಇಲ್ಲವೂ ಗೊತ್ತಿಲ್ಲ ಆದರೆ ಇವತ್ತು ನಮ್ಮ ಜಗದೀಶು ನೋಡಿರಿ ಎಂಥ ಒಂದು ಸಂಪ್ರದಾಯರು ಮನೆಯಲ್ಲಿ ನಾನೂರು ವರ್ಷಗಳಿಂದ ಒಂದು ದೇವಿ ಆರಾಧನೆ ಮಾಡ್ತಾ ಎಲ್ಲ ಭಕ್ತಗಳಿಗೆ ನಾಡಿಗೆ ಸಮೃದ್ಧಿ ಆಗ್ತದೆ ನಾಡಿಗೆ ಮನೆ ಸಾರಿಸ್ತಾಯಿದ್ರು ಇವತ್ತು ಏನಿಲ್ಲ ಹಂಗೆ ಕ್ಲೀನ್ ಮಾಡಿಬಿಡ್ತಾರೆ ಪ್ಯಾನಾಗಿ ಗಾಳಿ ಉರಿಸ್ಬಿಡ್ತಾರೆ ಇಂಥ ವ್ಯವಸ್ಥೆ ಬಂದಿರೋದ್ರಿಂದ ವಿಮೆ ಕೀಟರು ಮನೆಯಲ್ಲಿ ಆವರಿಸಿದ್ರು ಮನಸ್ಸಿನಲ್ಲಿ ಆವರಿಸಿದ್ರು ಶರೀರದಲ್ಲಿ ಸೇರಿದು ಇದಕ್ಕೆ ಬಹಳ ಚಿಂತನೆ ಎಲ್ಲರೂ ಇನ್ನೊಂದು ರೂಪ ತಗೊಳ್ಳುತ್ತೆ ಇದು ಗಾಳಿ ರೂಪಕ್ಕೆ ಬರುತ್ತೆ ಮುಂದೆ ನಿನ್ನೆ ಹೇಳಿದ್ದೀನಿ ನಾನು ಇದು ಗಾಳಿ ಮಧ್ಯಮವಾದರೂ ತೂಕವಾಗಿದೆ ಮುಂದೆ ಬರುವಂಥದ್ದು ಗಾಳಿ ರೂಪವನ್ನು ತಗೊಳ್ಳುತ್ತೆ ಯಾಕೆ ನನ್ನ ಹತ್ರ ಕೇಳಿದಲ್ಲ ನಿನ್ನೆ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯ ನಾವು ಮಾತಾಡ್ತಾ ಇದ್ವಿ ಅವರು ಹೇಳಿದರು ನನಗೂ ಕೊರೋನಾ ಬಂದ್ಬಿಡುತ್ತ ಗುರುಗಳೇ ನಿಮ್ಮ ಟಿ ವಿ ನೋಡಿದೆ ಇನ್ನೂ ವರ್ಷ ಹೋಗಲ್ಲ ಅಂತೀರಾ ಹೆಂಗೆ ಮಾಡೋಣ ಅಂತ ಈಗ ಸಮಸ್ಯೆ ಕೂತಿದ್ವಿ ಹಾಗೆ ಗಾಳಿ ರೂಪದಲ್ಲಿ ಏನಾಗ್ತದೆ ಪ್ರೇತ ಬಾಧೆಯಲ್ಲಿ ಯಾಕೆ ಬರ್ತದೆ ಎಲ್ಲವಕ್ಕೊಂದು ವೈಜ್ಞಾನಿಕ ಉತ್ತರವನ್ನು ಕೊಡಬೇಕು ಕಂದಾಚಾರ ಉತ್ತರ ಕೊಟ್ಟರೆ ಏನು ಉಪಯೋಗ ಆಗಲ್ಲ ಈ ನಮ್ಮಲ್ಲಿ ಸತ್ತವ್ರು ಏನು ಮಾಡ್ತೀರಿ ಸಮಾಧಿ ಅಂತೀರ ಯಾಕೆ ಸಮಾಧಿ ಅದಕ್ಕೂ ಧಾರ್ಮಿಕ ಆಚರಣೆ ಎಂದರು ಇದರ ಉದ್ದೇಶ ಏನು ಮನುಷ್ಯ ಪ್ರಾಣ ಹೋದ ಮೇಲೆ ಶರೀರ ಶವ ಆದ ಮೇಲೆ ಇಲ್ಲಿ ಬರುವಂಥ ಪೊಂಗಸುಗಳು ಕೀಟಗಳು ಭಾಳ ಅಪಾಯಕಾರಿ ಪ್ರಾಣಿಗಳ ದೇಹದಿಂದ ಬರುವಂಥ ಕೀಟಗಳಿಂದ ಮನುಷ್ಯನ ಸಿಲುಬರುವಂಥ ಕ್ರಿಮಿಗಳು ಭಾಳ ಅಪಾಯಕಾರಿ ಅದಕ್ಕೆ ನಮ್ಮವ್ರು ಹಿಂದೇನಂದ್ರು ಮುಚ್ಚಪ್ಪ ಸಮಾಧಿ ಮಾಡುವುದು ಎಷ್ಟು ಗುಂಡಿ ತೆಗೆಯರಿ ಅದ್ರ ಕೆಳಗೆ ಕೊಂಡಿಸ್ರಿ ಆಮೇಲೆ ಬಸರು ಬಟ್ಟೆ ಹಾಕಿರಿ ತುಳಿರಿ ಇದ್ದರು ಆಮೇಲೆ ಸುಟ್ಟ ಹಾಕ್ರಿ ಇದ್ದರು ಸುಟ್ಟು ಬಿಡ್ರಿ ದೇಹನ ಅಂದರು ಇದು ಧಾರ್ಮಿಕ ಪರಂಪರೆಯಾದರೂ ಒಂದು ಆರೋಗ್ಯದ ಒಂದು ಮೌಲ್ಯವಾಗಿರ್ತಕ್ಕಂಥದ್ದು ಇವತ್ತು ಮೊನ್ನೆ ಏನು ಮಾಡಿದರು ಲಕ್ಷಾಂತರ ಜನ ಸಾವು ತಂದರು ಸಾವು ತಂಡು ಗುಂಡಿ ತೆಗೆದ್ರು ಹೆಸ್ರು ತಗೊಂಡೋಗಿ ಎಲ್ಲ ಎಣ್ಣೆಗಳನ್ನು ಸಾಮೂಹಿಕವಾಗಿ ಗುಂಡಿ ಹಾಕಿದರು ಬೆಂಕಿಗೆ ಹಾಕಿದರು ಆದರೆ ಅವು ಯಾವೂ ತನ್ನ ಶರೀರ ಮೇಟ್ಟಿದೆ ಕಳ್ಕೊಂಡಿಲ್ಲ ಅವೆಲ್ಲ ಏನಾಗ್ತವೆ ಭೂಮಿಯ ಗಾಳಿಯ ಸಂಪರ್ಕದಿಂದ ಮೇಲೆ ಬರ್ತದೆ ಅದು ಆಕಾಶ ತತ್ವ ಅಲ್ಲಿ ಕಾಸ್ಮಿಕ್ ರೇಸ್ ಅಂತ ಭೂಮಿಗೂ ಆಕಾಶಕ್ಕೂ ಒಂದು ಮಧ್ಯೆ ಒಂದು ಲೇಯರ್ ಇರ್ತದೆ ಕಾಸ್ಮಿಕ್ ಲೇಯರ್ ಅಲ್ಲಿ ಎಲ್ಲ ಸಗ್ರಹ ಆಗ್ತದೆ ಹೆಂಗೆ ನೀರು ಮೇಲೋಗಿ ಮೋಡವಾಗಿ ಗಾಳಿಯಿಂದ ಭೂಮಿಗೆ ಬರ್ತದೆ ಹಾಗೆ ಒತ್ತಡ ಬಂದಾಗ ಅವು ಕೆಳಗೆ ಬರ್ತವೆ ಅವ ನಿರ್ವಾತ ಪ್ರದೇಶ ಉತ್ಪತ್ತಿ ಆಗ್ತದೆ ಅವಾಗ ಮನುಷ್ಯನ ಮೇಲೆ ಅಟ್ಯಾಕ್ ಆಗ್ತವೆ ಅವಾಗ ಮನುಷ್ಯ ಸಾಯ್ತಾನೆ ಇದನ್ನು ನಾವೇಂದೂ ಇದೆ ಇದು ರಾವ್ ಹೊಡೀತು ಅಂದರು ನೆಲಪಟ್ಟು ಹೊಡೀತು ಅಂದರು ಇದನ್ನೆಲ್ಲ ಎಂತಹ ಕ್ರಿಯೆ ಬರ್ತವೆ ಅದಕ್ಕೆ ಎಚ್ಚರವಾಗಿರಲಿ ಭಾಳ ಮುಖ್ಯವಾಗಿರಬೇಕು ಅಂತ ಇನ್ನೂ ಅನೇಕ ಕ್ರಿಯೆ ತಗೊಂಡ್ರೆ ಎದರ ಅವಶ್ಯಕತೆ ಇಲ್ಲ ಇದು ಪ್ರಾಣ ಕಳೆಯುವಂಥ ಕಾಯಿಲೆ ಅಲ್ಲ ಮನುಷ್ಯ ಭೀತಿಗೊಳಪಟ್ಟು ಹೆದರಿ ಸಾವು ಇದ್ದಾನೆ ಅದಕ್ಕೆ ಸಾಯ್ತಕ್ಕಂಥದ್ದು ಇರಲಿಲ್ಲ ಅದಕ್ಕೆ ತಕ್ಕ ಮೆಡಿಸಿನ್ಗಳು ಅಥವಾ ಸ್ವಚ್ಛತೆ ಸ್ವಚ್ಛತೆ ಕಾಪಾಡ್ಕೊಳ್ಳಿ ಭಾಳ ಮುಖ್ಯವಾಗಿರ್ತಕ್ಕಂಥ ಈ ಧಾರ್ಮಿಕ ಆಚರಣೆಗಳು ನೀವು ಒಬ್ರನ್ನೊಬ್ಬರು ಕಂಡು ಏನಂತೀರ ಆರೋಗ್ಯವಾಗಿದ್ದೀರಾ ಅಂತ ನೀವು ಕಾಗದ ಅಂಗಂತ ಬರೀತೀರಾ ನಾವು ಆರೋಗ್ಯ ನಿಮ್ಮ ಆರೋಗ್ಯ ಏನು ಆರೋಗ್ಯ ಅಂದ್ರೆ ಏನು ದೇಹದ ಆರೋಗ್ಯವೇ ಮನಸ್ಸಿನ ಆರೋಗ್ಯವೇ ಏನು ಆರೋಗ್ಯ ನೋಡ್ರಿ ನಮ್ಮ ಜನ ಎಷ್ಟು ಬುದ್ಧಿವಂತರು ಸನಾತನ ಕಾಲದ ಸಹಿತ ಒಂದು ಆರೋಗ್ಯವಾಗಿದ್ದೀರಾ ಶರಣು ನಮಸ್ಕಾರ ಆರೋಗ್ಯವಾಗಿದ್ದೀರಾ ಅಂತ ಯಾವುದು ಆರೋಗ್ಯ ಆರು ಯೋಗ್ಯವಾಗಿದ್ದಾವ ಆರ್ಯಾವ ಮನುಷ್ಯನ್ತಕ್ಕಂಥ ಆರು ಯೋಗ್ಯವಾಗಿದ್ದಾವ ಚೆನ್ನಾಗಿಟ್ಕೊಂಡು ಚೆನ್ನಾಗಿರ್ತೀರಾ ಅಂತ ಕಾಮ ಕ್ರೋಧ ಮೋಹ ಮದ ಮತ್ಸರ ಲೋಭ ಕಾಮಕ್ಕೊಳಗಾಗಬಾರದು ಮತ್ಸರಕ್ಕೊಳಗಾಗಬಾರದು ಲೋಭಕ್ಕೊಳಗಾಗಬಾರದು ಕ್ರೋಧಕ್ಕೊಳಗಾಗಬಾರದು ಆಶೆಗೆ ಒಳಗಾಗಬಾರದು ಈ ಚೆನ್ನಾಗಿ ಚೆನ್ನಾಗಿಟ್ಕೊಳ್ಳಿ ಅದಕ್ಕೆ ಆರೋಗ್ಯವಾಗಿದ್ದೀರಾ ನಾವು ಕೇಳೋ ಜನ ಕೇಳೋದು ಕಲ್ತ್ಕೊಂಡ್ವಿ ಒಳಗಿನ ತತ್ವ ನಮಗೆ ಬರಲಿಲ್ಲ ಇವತ್ತು ಹಬ್ಬ ಆಚರಿಸ್ತೀವಿ ಆಚರಣೆ ಸಮಾರಂಭಗಳನ್ನು ಮಾಡ್ತೀವಿ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅದ್ರ ಮೂಲ ಉದ್ದೇಶ ತಿಳ್ಕೊತ ಇಲ್ಲ ಆ ಮೂಲ ಉದ್ದೇಶ ಏನು ಅಂದರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರ್ಬೇಕು ಖುಷಿ ಇರಬೇಕು ನೆಮ್ಮದಿ ಇರಬೇಕು ಅಂತ ಹಿಂದಿನ ಕಾಲದಲ್ಲಿ ಒಂದು ಧರ್ಮ ಆಚರಣೆ ಇತ್ತು ಗುರುಗಳು ಭಕ್ತನ ಉದ್ಧಾರಕ್ಕಾಗಿ ಸಮಾಜದ ಶ್ರೇಯಸ್ಸಿಗಾಗಿ ತಾನೇ ನೋವು ತಗೊಳ್ತಾ ಇದ್ದೆ ಹೇಗೆ ನೋಡಿ ಈ ಭಾಗದಲ್ಲಿ ಕಮ್ಮಿ ಅದು ಉತ್ತರ ಕರ್ನಾಟಕ ಹೋದರೆ ಜಂಗಿನ ಅವ್ರು ಕುಂತಾಯಿತ್ತು ಒಬ್ಬ ಕಾಲಿಗೆ ಜಂಗೆ ಕೊಟ್ಕೊಳ್ಳೋದು ಅವನು ಮನೆಗೆ ಬರೋದು ಬೆಳಿಗ್ಗೆ ಆರು ಗಂಟೆ ಹೊತ್ತಿ ಇದ್ದ ಅಲ್ಲಿ ಬಂದು ಜಂಗಿ ಶಬ್ದ ಮಾಡೋನು ಅವು ಒಳಗೆ ಹೋಗವನು ನೋಡ್ತಾ ಇದ್ದ ಏನು ಇವರು ಬಾಗಿಲು ಸಾರಿಸಿದಾರೋ ಇಲ್ವೋ ಇವರು ಸ್ನಾನ ಮಾಡಿದಾರೋ ಇಲ್ವೋ ಇವರು ಬೇಗ ಎದ್ದರೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆಯಿಲ್ಲವೋ ನೋಡುವಂಥ ಅವನಿಗೇನು ಅಲ್ಲಿ ಇಡ್ತಾ ಇದ್ರು ಜೋಳದ ಹಿಟ್ಟು ಒಂದೇಳಿ ಹಿಟ್ಟು ತಗೊಳೋದು ಜಾಸ್ತಿ ತಗೊಳಂಗಿಲ್ಲ ಕಾಯಿಕ ದಾಸೋಗ ಅಂತ ಒಂದಿಡಿ ಜೋಳದ ಹಿಟ್ಟು ತಗೊಳ್ಳೋದು ಜೋಳಿಗೆ ಹಾಕಿ ಈಗ ಎಲ್ಲರೂ ಮನೆಗೆ ಹೋಗ್ತಾ ಇದ್ದ ಅವನು ಎಲ್ಲರ ಮನೆ